ನಮಸ್ಕಾರ ಸ್ನೇಹಿತರೆ, ಇವತ್ತು ಭಾರತದ ಚಲನಚಿತ್ರರಂಗದಲ್ಲಿ ಆ್ಯನಿಮೇಷನ್ ಮೂವಿಯಾಗಿ Mahavatara Narasimha cinema box office ಕೊಳ್ಳೆ ಹೊಡೆದಿದ್ದನ್ನು ನೋಡಿದಿರಿ. ಅಲ್ಲಿ ಬರ್ತಕ್ಕಂಥ ಒಂದು ಸೀನು, ಉಗ್ರ ನರಸಿಂಹ ಉಗುರುಗಳಿಂದ ಹಿರಣ್ಯಕಶ್ಯಪನನ್ನು ಸಂಹಾರ ಮಾಡಿದ ಸೀನ್ ನೋಡಿರ್ತೀರಿ. ಆ ಸೀನ್ ಬಂದು ಇದೇ ಬೆಟ್ಟ, ಅಲ್ಲಿ ಕಾಣಿಸ್ತಿರ್ತಕ್ಕಂಥ ಆ ಬೆಟ್ಟದಲ್ಲಿ ಕಾಲಿಟ್ಟು ಹೊರಗಡೆ ಬಂದಂತಹ ಸೀನ್ ಅದು. ಆ ಬೆಟ್ಟ ಎಲ್ಲಿದೆ, ಯಾವ ರೀತಿಯಲ್ಲಿ ಇದೆ ಅಂತ ನಿಮಗೆ ತೋರಿಸ್ತಾ ಹೋಗ್ತೀನಿ. ಭಕ್ತ ಪ್ರಹ್ಲಾದನ ತಂದೆ ಹಿರಣ್ಯಕಶ್ಯಪ ರಾಕ್ಷಸ ರಾಜನಾಗಿರುತ್ತಾನೆ. ಆತ ಬ್ರಹ್ಮದೇವರಲ್ಲಿ ಒಂದು ವರವನ್ನು ಕೇಳಿರುತ್ತಾನೆ. ನನಗೆ ಹಗಲಾಗಲಿ ರಾತ್ರಿ ಆಗಲಿ, ಶಸ್ತ್ರಗಳಿಂದಾಗಲಿ, ಮನುಷ್ಯನಿಂದಾಗಲಿ, ಪ್ರಾಣಿಗಳಿಂದಾಗಲಿ ಸಾವು ಬರಬಾರದು ಅಂತ ತಪಸ್ಸು ಮಾಡಿ ವರವನ್ನು ಪಡೆದಿರುತ್ತಾನೆ. ಆದರೆ ಸ್ವಂತ ಮಗನಾದ ಭಕ್ತ ಪ್ರಹ್ಲಾದ ಸತ್ಯ, ಧರ್ಮ, ಭಕ್ತಿಯಿಂದ ವಿಷ್ಣುವಿನ ಆರಾಧನೆಯನ್ನು ಮಾಡ್ತಾ ಇರ್ತಾನೆ. ಎಲ್ಲೆಲ್ಲಿಯೂ ದೇವರು ಇರುವನೆಂದು ಭಕ್ತ ಪ್ರಹ್ಲಾದ ನಂಬಿರುತ್ತಾನೆ. ಆದರೆ ಹಿರಣ್ಯಕಶ್ಯಪನಿಗೆ ಅದು ಇಷ್ಟ ಇರುವುದಿಲ್ಲ. ಆದ್ದರಿಂದ ಸಾಯಿಸಲು ಹೋದಾಗ ಅಧರ್ಮವನ್ನು ಗೆದ್ದು ಬೆಟ್ಟದಿಂದ ಹೊರಗಡೆ ಸೀಳಿಕೊಂಡು ಬಂದು ಉಗ್ರ ನರಸಿಂಹ ರೂಪ ತಾಳಿ ಹಿರಣ್ಯಕಶ್ಯಪನನ್ನು ಸಂಹಾರ ಮಾಡುತ್ತಾನೆ. ಆದ್ದರಿಂದ ಈ ಹೋಗುತ್ತಿರುವ ಜಾಗಕ್ಕೆ ಉಗ್ರ ಸ್ತಂಭ ಅಂತ ಹೇಳುತ್ತಾರೆ. ಕರ್ನೂಲ್ ಜಿಲ್ಲೆಯ ಅಹೋಬಿಲಂನಲ್ಲಿ ಇದೆ. ಈ ಕ್ಷೇತ್ರದಲ್ಲಿ ನವನರಸಿಂಹಗಳು ನೆಲೆಸಿರುತ್ತವೆ. ಆದರೆ ನವನರಸಿಂಹಗಳನ್ನು ನೋಡಿಕೊಂಡು ನಂತರ ಉಗ್ರ ಸ್ತಂಭ ಅಂದರೆ ಬೆಟ್ಟದಿಂದ ಸೀಳಿ ಬಂದಂತಹ ಜಾಗ ಇದೇ ಜಾಗ ಇಲ್ಲೇ ಇರುವುದು. ಇದು ಸಮುದ್ರ ಮಟ್ಟದಿಂದ ಸುಮಾರು ಎರಡು ಸಾವಿರದ ಎಂಟುನೂರು ಅಡಿ ಎತ್ತರದಲ್ಲಿದೆ. ಇದು ನಲ್ಲಮಲ್ಲ ಫಾರೆಸ್ಟ್ನಲ್ಲಿದೆ. ಈ ಕ್ಷೇತ್ರಕ್ಕೆ ಬಂದರೆ ಪುಣ್ಯ ಸಿಗುತ್ತದೆ, ಮೋಕ್ಷ ಸಿಗುತ್ತದೆ ಎಂದು ಉದಾಹರಣೆ ಇದೆ. ಇದು ತುಂಬ ದಟ್ಟ ಅರಣ್ಯವಾಗಿದ್ದು ಇಲ್ಲಿ ಹಲವಾರು ಸಾವಿರಾರು ಜನರು ದಿನ ಟ್ರೆಕ್ಕಿಂಗ್ ಮಾಡ್ತಾ ಇರ್ತಾರೆ. ವಯೋವೃದ್ಧರಿಂದ ಹಿಡಿದು ಸಣ್ಣ ಮಕ್ಕಳು ಸಹ ಟ್ರೆಕ್ಕಿಂಗ್ನ ಮಾಡ್ತಾ ಇರ್ತಾರೆ. ಟ್ರೆಕ್ಕಿಂಗ್ ಮಾಡೋರಿಗೆ ಒಂದು ಹೇಳಿ ಮಾಡಿಕೊಟ್ಟ ಧಾರ್ಮಿಕ ಕ್ಷೇತ್ರವಾಗಿದೆ. ಜೀವನದಲ್ಲಿ ಒಮ್ಮೆಯಾದರೂ ಈ ಬೆಟ್ಟವನ್ನು ಹತ್ತಲೇಬೇಕು. ಈ ಅಹೋಬಿಲಂ ಕ್ಷೇತ್ರದಲ್ಲಿ ಧಾರ್ಮಿಕತೆ ಅನ್ನೋದು ತುಂಬಿ ತುಳುಕುತ್ತಿದೆ. ಇಲ್ಲಿ ಬರುವಂಥ ಭಕ್ತಾದಿಗಳು ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡುತ್ತಾ ಎಂಥ ಕಷ್ಟ ಇದ್ದರೂ ಕೂಡ ನೋಡಿ ಇಲ್ಲಿ ಇರ್ತಕ್ಕಂಥ ಇದೇ ರೀತಿ ಕಲ್ಲು ಬಂಡೆಗಳ ನಡುವೆ ಟ್ರೆಕ್ಕಿಂಗ್ ಮಾಡ್ತಾ ಇರ್ತಾರೆ. ಆ ಉಗ್ರ ಸ್ತಂಭವನ್ನು ನೋಡಿದರೆ ಪುಣ್ಯ ಸಿಗುತ್ತದೆ. ಆ ಸ್ಥಳವನ್ನು ದರ್ಶನ ಮಾಡಿಕೊಂಡರೆ ಪಾಪ ವಿಮೋಚನೆಗೊಳ್ಳುತ್ತದೆ ಎಂದು ನಂಬಿಕೆ ಇದೆ. ಟ್ರೆಕ್ಕಿಂಗ್ ಮಾಡೋರು ಒಂದು ವಾಟರ್ ಬಾಟಲ್ ತಗೊಂಡು ಬನ್ನಿ. ಅಲ್ಲಿ ಕೆಳಗಡೆ ಹತ್ತು ರೂಪಾಯಿಗೆ ಒಂದು ಕೋಲನ್ನು ಕೊಡ್ತಾರೆ. ಯಾಕಂದರೆ ಸಪೋರ್ಟಿವ್ ಆಗಿ ಇಟ್ಕೊಳ್ಳೋಕ್ಕೆ ವಯಸ್ಸಾದವರಿಗೆ ಇಲ್ಲಿ ಹೋಗ್ತಾ ಇದ್ದಾರಲ್ಲ ಆ ರೀತಿಯಾಗಿ. ಜೊತೆಗೆ ನಿಮಗೆ ಕೋತಿಗಳ ಕಾಟದಿಂದ ಓಡಿಸಲು ಕೋಲು ಕೂಡ ಅನುಕೂಲ ಆಗುತ್ತದೆ.
Ahobilam trekking spot.
ಆ ಗುಡ್ಡ ಹತ್ಬೇಕು ನೋಡ್ರಿ, ಅಲ್ಲಿ ಪೂರ್ತಿ ಟಾಪಲ್ಲಿದೆ, ಅಲ್ಲಿಗೆ ಹೋಗ್ಬೇಕು. ಇದೇ ಥರ ಇನ್ನು ಟಫ್ ಬರುತ್ತೆ, ಬಟ್ ದೇವ್ರ ಭಕ್ತಿ ಇದ್ದರೆ ನಿಮಗಿದು ಯಾವುದು ಕಷ್ಟನೇ ಅಲ್ಲ.
ಕೇಳಿಸ್ಕೊಂಡ್ರಲ್ಲ, ಇದು ತುಂಬ ಎತ್ತರದಲ್ಲಿರ್ತಕ್ಕಂಥ, ಸುಮಾರು ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಎಂಟುನೂರು ಮೂರು ಸಾವಿರ ಅಡಿ ಎತ್ತರದಲ್ಲಿರ್ತಕ್ಕಂಥ ಈ ದಟ್ಟ ಅರಣ್ಯದಲ್ಲಿ ಉಗ್ರ ನರಸಿಂಹ ಉಗ್ರ ರೂಪವನ್ನು ತಾಳಿ ರೌದ್ರಾವತಾರದಲ್ಲಿ ಸೀಳಿಕೊಂಡು ಬಂದಂತಹ ಜಾಗ ಇದು. ಇಲ್ಲಿ ಅರ್ಧಕ್ಕೆ ಒಂದು ಜ್ವಾಲ ನರಸಿಂಹ ಸ್ವಾಮಿ ದೇವಸ್ಥಾನ ಬರುತ್ತದೆ. ಅಲ್ಲಿಯವರೆಗೂ ಬಹಳಷ್ಟು ಜನ ಯಾತ್ರಾರ್ಥಿಗಳು ಬಂದು ಮುಗಿಸ್ಕೊಂಡು ಹೋಗ್ತಾರೆ. ಆದರೆ ಅಲ್ಲಿಯ ನಂತರ ಇರ್ತಕ್ಕಂಥ ದಾರಿ ಬಂದು ತುಂಬ ಕಠಿಣವಾಗಿರುತ್ತದೆ, ತುಂಬ ಕಲ್ಲುಗಳಿಂದ ಕೂಡಿರುತ್ತದೆ. ಪೂರ್ತಿ ಅಪ್ಪರ್ ವೇನಲ್ಲಿ ಹತ್ತಬೇಕು, ಜೀವನ ಕೈಯಲ್ಲಿ ಹಿಡಿದುಕೊಂಡು ಹತ್ತಬೇಕು. ಹಿರಣ್ಯಕಶ್ಯಪ ತನ್ನ ಮಗ ಭಕ್ತ ಪ್ರಹ್ಲಾದನನ್ನು ಹಲವಾರು ಬಾರಿ ಕೊಲ್ಲಲು ಪ್ರಯತ್ನಿಸಿರುತ್ತಾನೆ. ಹಿರಣ್ಯಕಶ್ಯಪ ತಾನೇ ದೇವರು, ತಾನೇ ಪರಬ್ರಹ್ಮ ಅಂದ್ಕೊಂಡಿರ್ತಾನೆ.
ಅಂದರೆ ಇದೇ ದಾರಿ ನೋಡಿ, ಈ ಥರ ಹತ್ತಬೇಕು, ಭಾಳ ಕಷ್ಟ. ಸೀದಾ ಇರುತ್ತೆ ಕಂಬ, ಅದೇ ಕಂಬ, ಅದ್ರ ಮೇಲೆ ಹತ್ತಿ ರೌಂಡ್ ಹಾಕ್ಬೇಕಂತೆ. ಡೀಪ್ ಭಾಳ ಇದೆ, ಬಿದ್ದರೆ ಏನೂ ಸಿಗಲ್ಲ. ನಾನು ಜೂಮ್ ಮಾಡಿ ತೆಗೆದಿರೋದು. ಉಗ್ರ ನರಸಿಂಹಸ್ವಾಮಿ ಸೀಳಿದ ಸ್ತಂಭನ ಸ್ತಂಭನ ನೋಡೋಕ್ಕೆ ಸಾಹಸ ಮಾಡ್ತಿದ್ದೀನಿ. ಇದೇ ಥರ ಇದೆ ದಾರಿ. ಆ ಗುಡ್ಡದ ಮೇಲೆ ಹತ್ತಬೇಕು, ಬಿದ್ದರೆ ಕೆಳಗೆ ಕಷ್ಟ ಇಷ್ಟೇ. ಪಕ್ಕದಾಗೆ ದಾರಿ ಇಷ್ಟೇ ಇರೋದು, ಕೆಳಗಡೆ ನೋಡಬಾರ್ದು. ದಾರಿ ಈ ಥರ ಇದೆ, ಸ್ಲಿಪ್ ಆದರೆ ಬೀಳ್ತಾರೆ, ಬಿದ್ದು ಬೀಳ್ತಾನೂ ಇದ್ದಾರೆ. ಅಲ್ಲಿದೆ ನೋಡಿ ಸ್ತಂಭ ಸೀಳಿರೋದು. ಸಮುದ್ರ ಮಟ್ಟದಿಂದ ಎರಡು ಸಾವಿರದ ಎಂಟುನೂರು ಅಡಿ, ತುಂಬ ಹೈಟು. ಅಲ್ಲಿ ಇದೆಲ್ಲ ಮೇಲೆ ಹೋಗಿ ಸ್ತಂಭ ಇದೆ, ಆ ಸ್ತಂಭ ಇಟ್ಕೊಂಡು ಒಂಬತ್ತು ಸುತ್ತು ಹಾಕ್ತಾರೆ. ಬಟ್ ಟ್ರೈ ಮಾಡೋಣ. ಇನ್ನು ಎರಡು ಕಿಲೋಮೀಟ್ರ್ ಇದೆ ಇದೇ ಥರ ಹತ್ತೋದು. ಬೆಳಿಗ್ಗೆ ಏಳುವರೆಗೆ ಸ್ಟಾರ್ಟ್ ಮಾಡಿದ್ದೆ. ಭಕ್ತಿ ಇದ್ದರೆ ಎಲ್ಲವೂ ಸಾಧ್ಯ, ಕೇವಲ ಭಕ್ತಿ ಇರಬೇಕು. ನೋಡಿ, ಸ್ವಲ್ಪ ಮರಿದ್ರು ಕಾಡು.
ಫುಲ್ ಸೆಕೆ, ನೀರಡಿಕೆ, ಕಾಡು, ಟ್ರೆಕ್ಕಿಂಗ್ ಕೈ ಹಿಡ್ಕೊಂಡೇ ಹತ್ತಬೇಕು ಆರು ಕಿಲೋಮೀಟ್ರ್. ದೇವ್ರ ಭಕ್ತಿ ಇದ್ದರೆ ಹತ್ಬೋದು. ಈ ಥರ ಇದೆ ನೋಡಿ ಹತ್ತೋದು.
ಸಾವು ಬರದಂತೆ ವರವನ್ನು ಬೇಡಿದ ಹಿರಣ್ಯಕಶಿಪನನ್ನು ಸಂಹಾರ ಮಾಡಲು ಬೆಳಿಗ್ಗೆ ಅಥವಾ ರಾತ್ರಿಯ ನಡುವೆ ಸಂಧ್ಯಾ ವೇಳೆ ಸಂಜೆ ಸಂಧ್ಯಾ ವೇಳೆಯಲ್ಲಿ ಹಾಗೂ ಅರ್ಧ ಮನುಷ್ಯ ಹಾಗೂ ಅರ್ಧ ಸಿಂಹದ ವೇಷದೊಂದಿಗೆ ಹಾಗೂ ಶಸ್ತ್ರಗಳಿಲ್ಲದೆ ತನ್ನ ಉಗುರುಗಳಿಂದ ಹಿರಣ್ಯಕಶಿಪನನ್ನು ತನ್ನ ಮೊಣಕಾಲಿನ ಮೇಲೆ ಮಲಗಿಸಿ ಎದೆಯನ್ನು ಸೀಳಿಸುತ್ತಾನೆ.
ಏನಾಯಿತು ಬಿದ್ದರೆ ನೋಡ್ರಿ, ಇದೆ ಇದೆ ನೋಡ್ರಿ ಪೂರ್ತಿ ಟಾಪ್.
ಈ ಉಗ್ರಸ್ತಂಭ ಅನೇಕ ಪವಾಡಗಳನ್ನು ಮಾಡಿದೆ. ಒಬ್ಬ ಹೆಣ್ಣು ಮಗಳು ಮಕ್ಕಳಿಲ್ಲದೆ ಇದ್ದಾಗ ಧ್ವಜಸ್ತಂಭವನ್ನು ಸುತ್ತಿ ಜಿಗಿಯುತ್ತೇನೆ ಮಕ್ಕಳಾದರೆ ಎಂದು ಬೇಡಿಕೊಂಡಾಗ ಮಕ್ಕಳಾಗ್ತವೆ ಅಂದಂತೆಯೇ ಧ್ವಜಸ್ತಂಭವನ್ನು ಸುತ್ತಿ ಜಿಗಿಯುತ್ತಾಳೆ. ಆದರೆ ಕೆಳಗೆ ಹೋಗಿ ನೋಡಿದರೆ ಹಾಲು ಕೊಡುತ್ತಾ ಮಲಗಿರ್ತಾಳೆ. ಇದು ಸ್ವಾಮಿಯ ಪವಾಡ.
ಗಟ್ಟಿದಲ್ಲ ಇದು ಗುಡ್ಡ.
ಕೊನೆಯಲ್ಲಿ ಹತ್ತು ಮೀಟ್ರಲ್ಲಿ ತುಂಬ ಡೇಂಜರಸ್ ಇರುತ್ತದೆ. ಕೆಳಗೆ ಮಾತ್ರ ನೋಡಬಾರ್ದು, ದೇವರ ಸ್ಮರಣೆ ಇರಬೇಕು.
ಡೆಡ್ಲಿ ಡೇಂಜರ್ ಅಲ್ಲ ಫ್ರೆಂಡ್ಸ್, ಈ ಥರ ಇದೆ. ಪಕ್ಕದಲ್ಲಿ ಬಿದ್ದರೆ ಮುಗೀತು. ನಲ್ಲಮಲ್ಲ ಫಾರೆಸ್ಟ್ ಅಂತಾರಲ್ಲ, ಇದೆ. ವೆರಿ ಡೇಂಜರ್. ನಾನು ಸಾಹಸ ಅಂತಲೇ ಮಾಡಿದೆ ಇವತ್ತು ಅನ್ಕೊಳ್ರಿ. ಎಲ್ಲ ಮುಗಿಸ್ಕೊಂಡು ಎಳಿತಾ ಇದ್ದೀನಿ. ಜೀವನದಲ್ಲಿ ಒಂದು ಉತ್ತಮ ಘಟ್ಟ ಅಂತ ಹೇಳ್ಬೋದು ಇದು. ದರ್ಶನ ಪಡೆಯುವುದು, ಮುಟ್ಟುವುದು. ಧ್ವಜ ಸ್ತಂಭನ ಸೀಳಿಸಿರ್ತಕ್ಕಂಥ ಜ್ವಾಲ ನರಸಿಂಹಸ್ವಾಮಿ ಕ್ಷೇತ್ರ ಥ್ರಿಲ್ ಕೊಡುತ್ತೆ. ಎಲ್ಲದಕ್ಕೂ ಸಿದ್ಧ ಅನ್ನೋರಿಗೆ ಇದು ಟ್ರೆಕ್ ಅನ್ನೋದು ಸಕ್ಸಸ್ಫುಲ್ಲಿ ಕಂಪ್ಲೀಟ್ ಮಾಡ್ಬೋದು. ಭಯ ಇರೋರಿಗೆ ಯಾವುದೇ ಕಾರಣಕ್ಕೂ ಜ್ವಾಲ ನರಸಿಂಹಸ್ವಾಮಿಯ ದರ್ಶನ ಮಾಡ್ಕೊಳ್ಳಿ. ಬಟ್ ಸ್ತಂಭನ ನೋಡಬೇಕಂದ್ರೆ ಧೈರ್ಯ ಮಾಡಿ.
ಭಕ್ತಿ ಇರಬೇಕು ಮೇನು.
ಈ ಅಹೋಬಿಲಂ ಪುಣ್ಯಕ್ಷೇತ್ರ ಭಕ್ತ ಪ್ರಹ್ಲಾದನ ಸತ್ಯ, ಧರ್ಮ, ಭಕ್ತಿಗೆ ಸಾಕ್ಷಿ ಹಾಗೂ ವಿಷ್ಣುವಿನ ನಾಲ್ಕನೇ ಅವತಾರ ರೌದ್ರ ಅವತಾರ ಉಗ್ರ ನರಸಿಂಹನ ಅವತಾರಕ್ಕೆ ಮಹಾವತಾರಕ್ಕೆ ಸಾಕ್ಷಿ ಹಾಗೂ ಹಿರಣ್ಯಕಶ್ಯಪ ಸಾವೇ ಬರದಂತೆ ವರ ಪಡೆದು ಅಹಂನಿಂದ ಮೆರೆದು ತನ್ನನ್ನೇ ದೇವರು ಎಂದುಕೊಂಡು ಸ್ವಂತ ಮಗನನ್ನೇ ಸಂಹಾರ ಮಾಡಲು ಹೋದಾಗ ಅಧರ್ಮದ ವಿರುದ್ಧ ಧರ್ಮವು ಗೆದ್ದಕ್ಕೆ ಸಾಕ್ಷಿ. ಇದೇ ನೋಡಿ, ವಿಷ್ಣು ನರಸಿಂಹಸ್ವಾಮಿ ಸಂಹಾರ ನಂತರ ಕೈಯನ್ನು ತೊಳೆದುಕೊಂಡ ಜಾಗ ರಕ್ತಕುಂಡ ಅಂತ ಕರೀತಾರೆ, ಜ್ವಾಲಾಕುಂಡ ಅಂತ ಕರೆಯುತ್ತಾರೆ. ನರಸಿಂಹಸ್ವಾಮಿಗಳು ಕೈ ತೊಳೆದ ಜಾಗ. ವಿಶ್ವವಿಖ್ಯಾತ ಹಂಪಿಯಲ್ಲೂ ಸಹ ಆ ನರಸಿಂಹನ ಕೆತ್ತನೆ ನೋಡಬಹುದು, ವಿಗ್ರಹವನ್ನು. ಸ್ನೇಹಿತರೆ, ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಎಲ್ಲರೂ ತಪ್ಪದೆ ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೊಂದು ಒಳ್ಳೆ ಸಬ್ಜೆಕ್ಟೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. Thanks for watching. Share ಮಾಡಿ. ಒಮ್ಮೆ ಆದರೂ ಜೈ ನರಸಿಂಹಸ್ವಾಮಿನ ದರ್ಶನ ಮಾಡ್ಕೊಳ್ಳಿ. ಉಗ್ರ ಸ್ತಂಭನ ಸಾಧ್ಯವಾದರೆ ನೋಡಿ, ಟ್ರೆಕ್ ಮಾಡಿ. All the best.